ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣ ಪ್ರಸನ್ನ ಅವರ ಚರಿತ್ರೆನೇ ಓಪನ್ ಮಾಡ್ತಾ ಇದ್ದಾರೆ. ಈ ಕಡೆ ಸಾಹಿತ್ಯ ಮನೆಯನ್ನೆಲ್ಲ ಒಂದು ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ. ಆ ಕಡೆ ಅರುಂಧತಿಯ ನಿಜ ಸತ್ಯ ಏನು ಅಂತಕ್ಕಂಥದ್ದು, ಪ್ರಸನ್ನ ಯಾರು ಅಂತಕ್ಕಂಥದ್ದು ಆಯಿಗೆ ಗೊತ್ತಾಗ್ತದೆ. ಇದ್ರ ಮುಖಾಂತರ ಕತೆಗೆ ಭಾರಿ ಟ್ವಿಸ್ಟ್ ನ ಜೊತೆಗೆ ಕರಾಳತೆಯ ಅಧ್ಯಾಯಕ್ಕೆ ನಿಜವಾಗ್ಲೂ ದೊಡ್ಡ ಫುಲ್ ಸ್ಟಾಪೇ ಸಿಗ್ತದೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರು ಕೂಡ ಮನೆಗೋಸ್ಕರನೇ ತುಂಬಾ ಶ್ರಮಿಸ್ತಿದ್ದಾರೆ. ಆ ಕಡೆ ಪ್ರಸನ್ನ ಅಧ್ಯಾಯವನ್ನು ಮುಗಿಸಿದ್ದಾರೆ, ಕಾರಣ ಪೊಲೀಸ್ ಅವ್ರಿಗೆ ಒಪ್ಸಿದ್ದಾರೆ. ಈ ಕಡೆ ತನ್ನ ತಮ್ಮ ಪೊಲೀಸ್ ಸ್ಟೇಷನ್ಗೆ ಹೋಗ್ತದಾಗೆ ಇಲ್ಲಿ ಅರುಂಧತಿ ಕೆಂಡಾಮಂಡಲ ಆಗಿದ್ದಾರೆ. ತನ್ನ ತಮ್ಮನನ್ನು ಜೈಲಿಗೆ ಕಳಿಸಿದವ್ರು ನೆಮ್ಮದಿಯಾಗಿ ಇರುವುದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡುವುದಿಲ್ಲ, ಯಾರೂ ಕೂಡ ನೀವು ನೆಮ್ಮದಿಯಾಗಿರಬಾರ್ದು, ಆ ರೀತಿ ಮಾಡಿ ಮಾಡ್ತೀನಿ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಇದರ ನಡುವೆ ಸಾಹಿತ್ಯ ಆ ಮನೆ ನೆಮ್ಮದಿಯನ್ನು ಹೇಗೆ ಕಾಪಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ಇದೆಲ್ಲದರ ನಡುವೆ ಆಯಿ ಕೂಡ ವನಜಾಗೆ ಅವಮಾನ ಮಾಡ್ತಾರೆ. ನಿನ್ನ ಗಂಡನಿಂದನೇ ಇಷ್ಟೆಲ್ಲ ಆಗಿದ್ದು, ನಿನ್ನ ಮದುವೆ ಆದಾಗ ಅಲ್ಲಿಗೆ ಹೋಗಿದ್ದಿದ್ರೆ ಇಷ್ಟೆಲ್ಲ ನಡೀತಾ ಇತ್ತಾ ಇಲ್ಲಿ? ನಿನ್ನ ಗಂಡನಿಂದ ನನ್ನ ಮೊಮ್ಮಗ ಹಾಗೆ ನನ್ನ ಮಗಳು ಜೀವನೇ ಹೋಗ್ತಿತ್ತು, ನಿನ್ನ ಗಂಡ ಏನೇನೆಲ್ಲ ಮಾಡಿದಾನೆ ಹಾಗೆ ಹೀಗೆ ಅಂತ ಹೇಳಿ ಆಯಿ ವನಜಾಗೆ ತುಂಬಾ ಅವಮಾನ ಮಾಡ್ತಾರೆ. ಇದರಿಂದ ವನಜ ಅವ್ರ ಮನಸ್ಸಿಗೆ ತುಂಬ ಅಂದರೆ ತುಂಬ ಘಾಸಿ ಆಗಿಬಿಡುತ್ತೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ವನಜ ಕಣ್ಣೀರು ಹಾಕ್ಕೊಂಡು ಕೂತಿರ್ಬೇಕಿದ್ರೆ ಸಾಹಿತ್ಯ ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ ಹೋಗ್ತಾರೆ. ಹೋಗಿದ್ದೆ ಆ ವನಜ ಅತ್ತೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಈ ಸಮಯದಲ್ಲಿ ನೀವು ಅವ್ರಿಗೆ ಸಾಂತ್ವನ ಹೇಳಬೇಕಲ್ವ, ಸಮಾಧಾನ ಹೇಳಬೇಕಲ್ವ, ನೀವು ಹೀಗೆ ಇದ್ಬಿಟ್ರೆ ಅವ್ರ ನೋವು ಜಾಸ್ತಿ ಆಗೋದಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಸಾಹಿತ್ಯ ನನಗದು ಮರ್ತೇ ಹೋಯಿತು, ಈಗಲೇ ಹೋಗಿ ಮಾತನಾಡ್ತೀನಿ ಅಂತ ಹೇಳಿ ವನಜ ಅವ್ರ ಹತ್ರಕ್ಕೆ ಹೋಗ್ತಾರೆ. ವನಜ ಅವ್ರ ಹತ್ರ ಹೋಗಿದ್ದೆ, ಯಾಕೆ ವನಜ ಈ ರೀತಿ ಬೇಜಾರು ಮಾಡ್ಕೊಂಡಿದ್ಯಾ, ನಾವೆಲ್ಲ ಇದ್ದೀವಿ ನಿನ್ನ ಜೊತೆ, ಯಾಕೆ ಈ ರೀತಿ ಬೇಜಾರು ಮಾಡ್ಕೋತೀಯ, ನಿಂದೇನಿದೆ ತಪ್ಪು, ಬೇಜಾರು ಮಾಡ್ಕೋಬೇಡ ಅಂತ ಕಾರಣ ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿಲ್ಲ ಅಲ್ವಾ, ನಾನು ಇದನ್ನೆಲ್ಲ ಮಾಡಿದ್ದೀನಿ, ಈ ಮನೆಗೆ ವಿರುದ್ಧವಾಗಿ ನಡ್ಕೊಂಡಿದ್ದೀನಿ, ಈ ಮನೆ ಹಾಳು ಮಾಡೋದಕ್ಕೆ ನಾನು ಕೂಡ ಪ್ರಯತ್ನ ಪಟ್ಟಿದ್ದೀನಿ ಅಂತ ತಪ್ಪು ತಿಳಿಯೋದಿಲ್ಲ ಅಲ್ವಾ ನೀನು ಅಂದಾಗ, ಅಯ್ಯೋ ಅಮ್ಮ ನಾನು ಯಾಕಮ್ಮ ತಿಳ್ಕೊಳ್ಳಿ, ಆ ರೀತಿ ಏನೂ ಇಲ್ಲ ಅಂದಾಗ ತುಂಬ ಭಯ ಆಗ್ಬಿಟ್ಟಿತ್ತವನ. ಅವ್ರು ಆ ರೀತಿ ಮಾಡಿದ ತಕ್ಷಣ ನನ್ನ ಬಗ್ಗೆ ಏನು ಎಲ್ಲಿ ನೀನು ತಪ್ಪು ತಿಳ್ಕೊಂಬಿಡ್ತೀಯ ಅಂತ ನಿಜವಾಗ್ಲೂ ಗಾಬರಿ ಆಗಿತ್ತು ಅಂದಾಗ, ಈ ರೀತಿ ಏನೂ ಇಲ್ಲ, ಇನ್ನು ನನ್ನ ಅಣ್ಣ ಇದ್ದಾನೆ ನಿನ್ನ ಜೊತೆ ಅಂತ ಹೇಳಿ ಧೈರ್ಯವನ್ನು ತುಂಬ್ತಾರೆ. ಇದನ್ನು ನೋಡಿದ್ರೆ ಅರುಂಧತಿ ಕೆಂಡಾಮಂಡಲ ಆಗ್ತಿದ್ರೆ ಸಾಹಿತ್ಯ ಹೋಗಿದೆ, ನೋಡಿದ್ರ ಅದಕ್ಕೆ ಅತ್ತೆ ಏನಾಯಿತು ಅಂತ. ಅಣ್ಣ ತಂಗಿ ಬಾಂಧವ್ಯ ಇದೇ ರೀತಿ ಈ ಮನೆ ಯಾವತ್ತೂ ಕೂಡ ಖುಷಿಯಾಗಿರತ್ತೆ. ನೋಡಿದ್ರ ಮನೆ ಹಾಳು ಮಾಡೋರು ಮನೆಯಿಂದ ಹೋದ ತಕ್ಷಣ ಮನೆ ಎಷ್ಟು ಸ್ವರ್ಗ ಆಗ್ತದೆ ಅಂತ. ನಿಜವಾಗ್ಲೂ ಯಾರೂ ಕೂಡ ಈ ಮನೆ ನೆಮ್ಮದಿಯನ್ನು ಹಾಳು ಮಾಡೋದಕ್ಕಾಗೋದಿಲ್ಲ, ನಾನು ಅದಕ್ಕೆ ಅವಕಾಶನೂ ಮಾಡಿಕೊಡೋದಿಲ್ಲ. ನೋಡಿದ್ರ ಅಣ್ಣ ತಂಗಿ ಎಷ್ಟು ಅನ್ಯೋನ್ಯತೆಯಿಂದ ಇದ್ದಾರೆ, ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳ್ತಿದ್ದಾಳೆ. ಆ ಒಂದೇ ಕ್ಷಣಕ್ಕೆ ಎಲ್ಲವೂ ಕೂಡ ಹಾಳು ಹೋಗ್ಬಿಡತ್ತೆ. Because ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು, ನೋಡು ವನಜ, ನಿನ್ನಿಂದ ಏನೂ ತಪ್ಪಾಗಿಲ್ಲ, ಆದರೆ ನಾನು ನಿನ್ನಂಗೆ ಅವತ್ತೇ ಹೇಳಿದೆ, ನನ್ನ ಮಾತನ್ನ ಕೇಳಿದ್ರೆ ಇಷ್ಟೆಲ್ಲ ಆಗ್ತಿತ್ತ, ಇನ್ನು ಮುಂದೆನಾದರೂ ನೀನು ನನ್ನ ಮಾತನ್ನ ಕೇಳು ಅಂತ ಹೇಳಿದಾಗ ಏನನ್ನ ಮಾತಾಡ್ತಿದ್ಯಾ ನೀನು ಅಂತ ವನಜ ಕೇಳಿದಾಗ, ಅದೇ ಅವತ್ತು ನೀನು ಅವನನ್ನು ಲವ್ ಮಾಡ್ತಿದ್ದೀನಿ ಅಂತ ಹೇಳಿದಾಗ ನಾನು ಮದುವೆಗೆ ಅಪೋಸ್ ಮಾಡ್ದೆ, ಬೇಡ ಅವನು ಸರಿ ಇಲ್ಲ ಅಂತ ಹೇಳ್ದೆ. ಆದರೆ ನೀನು ಮಾತ್ರ ನಾನು ಅವನು ಸರಿ ಇಲ್ಲ ಬೇಡ ಅಂತ ಹೇಳಿದ್ರೆ ನೀನು ಮಾತ್ರ ಅವನೇ ಬೇಕು, ನಾನು ಅವನ್ನೇ ಮದುವೆ ಆಗ್ತೀನಿ ಅಂತ ಹಠಕ್ಕೆ ಬಿದ್ದೆ. ಅವತ್ತೇನಾದರೂ ನನ್ನ ಮಾತು ಕೇಳಿದ್ರೆ ಇಂಥ ಘಟನೆ ಬರ್ತಿತ್ತ ಅಂದಾಗ ಅಣ್ಣ ಈಗ ಅದೆಲ್ಲ ಬೇಕಾ, ಯಾಕೆ ಹಳೆ ವಿಷಯ ಎಲ್ಲ ಮಾತಾಡ್ತಾ ಇದೀಯ ನೀನು, ಹಳೆದೆಲ್ಲ ಎತ್ಕೊಂಡು ಮಾತಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ಈಗಿದೆಯಲ್ಲ ಬೇಕಾಗಿದೆಯಾ ಅಂತ ಹೇಳಿ ಅಣ್ಣ ತಂಗಿ ನಡುವೆ ಗಲಾಟೆನೇ ಹತ್ಕೊಂಡ್ಬಿಡುತ್ತೆ. ಏನಪ್ಪ ಇದು, ಈ ಕ್ಷಣ ಎಲ್ಲ ಕೂಡ ಚೆನ್ನಾಗಿದ್ರು ಆಲ್ರೆಡಿ ಈ ರೀತಿ ಆಯ್ತಲ್ಲ ಅಂತ ಹೇಳಿ ಸಾಹಿತ್ಯ ಅಂದ್ಕೊಂಡು ನೋಡ್ತಿದ್ರೆ, ನೋಡಿದ್ಯಾ ಸಾಹಿತ್ಯ ಯಾವ ಕ್ಷಣ ಹೇಗಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ನೋಡಿದ್ಯಾ ಈ ಮನೆ ಮನ್ಸುಗಳ ನಡುವೆ ಎಷ್ಟೆಲ್ಲ ಬಿರುಕಾಗಿದೆ ಅಂತ. ಒಂದು ಮಾತು ಹೇಳ್ತೀನಿ ನೋಡ್ಕೋ ಸಾಹಿತ್ಯ, ಒಂದು ಮನೆ ಗೋಡೆನ ಬಿರುಕಾದ್ರೆ ಕಟ್ಬಿಟ್ಟು ಸರಿಪಡಿಸ್ಬಿಡ್ಬೋದು, ಆದರೆ ಒಂದು ಮನಸ್ಸಲ್ಲಿ ಆದಂಥ ಘಾಸಿನ ಸರಿಪಡಿಸೋದು ತುಂಬಾ ಕಷ್ಟ ಅಂದಾಗ ಖಂಡಿತ ಕಷ್ಟ ಇರ್ಬೋದು ಅತ್ತೆ, ಖಂಡಿತ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಖಂಡಿತ ಮನ್ಸುಗಳ ನಡುವೆ ಇರ್ತಕ್ಕಂಥ ಆ ಒಂದು ಬಿರುಕು ಕೂಡ ಸರಿ ಹೋಗುತ್ತೆ. ಬಟ್ ಅದಕ್ಕೆ ಬೇಕಾಗಿರೋದು ಕಾಳಜಿ, ಪ್ರೀತಿ ಅಷ್ಟೇ. ಅದು ಇದ್ದರೆ ಅದು ಕೂಡ ಸರಿ ಹೋಗುತ್ತೆ. ಖಂಡಿತ ಸಮಸ್ಯೆಗಳು ಎಲ್ಲವನ್ನ ಕೂಡ ಸರಿಪಡಿಸ್ತೀನಿ, ಮನೆಯವ್ರು ಎಲ್ಲರೂ ಕೂಡ ಒಂದಾಗಿ ಬದುಕೋ ಹಾಗೆ ನಾನು ಮಾಡ್ತೀನಿ, ಈ ಮನೆಯನ್ನು ಬೆಳಗ್ಗೆ ಬೆಳಗ್ತೀನಿ ಅಂತ ಹೇಳಿ ಸಾಹಿತ್ಯ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಕರ್ಣಗೆ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ ಮಾಡಿದ್ದಾರೆ ಅಲ್ಲಿ ಬ್ರಹ್ಮ ಕುಮಾರ್ ಫೋನ್ ಮಾಡಿದ್ದೆ, ಸರ್ ನಾನು ಎಲ್ಲವನ್ನ ಕೂಡ ಪೊಲೀಸ್ ಸ್ಟೇಷನಲ್ಲಿ ವಿಚಾರ ಮಾಡಿದೆ ಪ್ರಸನ್ನ ಸರ್ ಬಗ್ಗೆ, ಅವ್ರಿಗೆ ಹಿಂದೆ ಸಾಕಷ್ಟು ರೀತಿಯ ಒಂದು ಕೇಸ್ಗಳಿದ್ದಾವೆ ಅವರ ಒಂದು ಹೆಸರಲ್ಲಿ ಅಂದಾಗ ಏನು ಮಾತಾಡ್ತಿದ್ಯಾ, ಏನದು ಕೇಸು ಏನು ಅಂದಾಗ ಎಲ್ಲ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿಸ್ತಿದ್ದೇನೆ ಸರ್, ಆದರೆ ಅವ್ರು ತುಂಬಾ ಕ್ರಿಮಿನಲ್ ಅಟೆಂಪ್ಟನ್ನು ಮಾಡಿದ್ದಾರೆ, ಆ ಒಂದು ವಿಷಯವಾಗಿ ಬೇಕಾದಷ್ಟು ಕೇಸ್ ಇದೆ ಅವ್ರ ಮೇಲೆ ಅಂತ ಹೇಳ್ತಾರೆ. ಕರ್ಣ ಇದರಿಂದ ಯಾರಿರ್ಬೋದು, ಖಂಡಿತ ಯಾಕೆ ಇವ್ರಿಗೆ ಇಷ್ಟು ಸಿಟ್ಟು, ಯಾಕೆ ಇಷ್ಟೆಲ್ಲ ಮಾಡಿದ್ರು ಅನ್ನೋ ವಿಷಯವನ್ನು ತಿಳ್ಕೊಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ನಂತರ ಸೋಫಾ ಮೇಲೆ ಕುತ್ಕೊಂಡಿದ್ದಂಥ ಕರ್ಣ ಒಂದು ಫೋಟೋನ ಅಬ್ಸರ್ವ್ ಮಾಡ್ತಿರ್ತಾರೆ. ಸಾಹಿತ್ಯ ಅಲ್ಲಿಗೆ ಬಂದಿದೆ, ಏನು ನೋಡ್ತಿದ್ರ ಕರ್ಣ ಅವರೇ, ಯಾರ್ದದು ಫೋಟೋ ಅಂದಾಗ ಇದು ಪ್ರಸನ್ನ ಮಾವಂದು ಚಿಕ್ಕದ್ರಲ್ಲ ಫೋಟೋ, ಆ ಒಂದು ಫೋಟೋ ಪಕ್ಕ ಇನ್ನೊಬ್ರಿದ್ದಾರೆ, ಅವ್ರು ಯಾರು ಅನ್ನೋದು ಗೊತ್ತಾಗ್ತಿಲ್ಲ, ಅವ್ರು ಯಾರು ಅನ್ನೋದನ್ನ ತಿಳ್ಕೋಬೇಕು ಅಂತ ಹೇಳಿ ಕರ್ಣ ಪ್ರಯತ್ನ ಪಡಬೇಕು ಅಂತ ಹೇಳಿದಾಗ ಅರುಂಧತಿ ಅಲ್ಲೇ ಇರ್ತಾರೆ. ಅದನ್ನು ನೋಡಿದ್ದೆ ಬೆಚ್ಚು ಬೀಳ್ತಿದ್ರೆ ಈ ಕಡೆ ಸಾಹಿತ್ಯ ಅದು ಬೇರೆ ಯಾರೂ ಅಲ್ಲ ಕರ್ಣ, ಅದು ನಿನ್ನಮ್ಮ ಅರುಂಧತಿ ಅಮ್ಮನೇ. ಆದರೆ ನಿನಗೆ ವಿಷಯ ಗೊತ್ತಿಲ್ಲ, ವಿಷಯ ಗೊತ್ತಾದರೆ ಏನಾಗತ್ತೆ ಅನ್ನೋದನ್ನು ಕೂಡ ಊಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳ್ತಾರೆ. ನಂತರ ಅತ್ತ ಕಡೆ ಆಯಿ ಕೂಡ ವನಜಾಗೆ ಅವಮಾನ ಮಾಡಿರ್ತಾರೆ. ನನ್ನ ಮಗ ಏನಾದರೂ ಅವನಾಗಿದ್ರೆ ಹುಟ್ಟಾಗಲೇ ಅವನ ಕಥೆಯನ್ನು ಮುಗಿಸ್ಬಿಡ್ತಿದ್ದೆ, ಇವನು ಒಬ್ಬ ಮಗನ ಹಾಗೆ ಹೀಗೆ ಅಂತ. ಬಟ್ ಆಗಲೂ ಕೂಡ ಸಾಹಿತ್ಯ ಅಂದ್ಕೊಂಡಿರ್ತಾಳೆ, ನಿಮ್ಮ ಮಗನೇ ಇದನ್ನೆಲ್ಲ ಮಾಡಿರೋದು, ಅದು ನಿಮ್ಮ ಮಗ ಅನ್ನೋ ವಿಷಯ ನಿಮಗೆ ಗೊತ್ತಾದರೆ ನೀವು ಏನು ಮಾಡ್ತೀರಾ ಅನ್ನೋದನ್ನು ನಾನು ಕೂಡ ನೋಡ್ತಿದ್ದೀನಿ, ಕಾಯ್ತಿದ್ದೀನಿ ಅಂತ ಅನ್ಕೋತಾಳೆ. ಫೈನಲಿ ಆ ದಿನ ಬಂದೇ ಬಿಡ್ತು. ಎಲ್ಲರೂ ಕೂಡ ಊಟಕ್ಕೆ ಅಂತ ಕುಳಿತುಕೊಂಡಿರ್ತಾರೆ. ಕರ್ಣನ ಹತ್ರ ಇದ್ದಂಥ ಪ್ರಸನ್ನ ಅವರ ಫೋಟೋವನ್ನು ಕೂಡ ಇಲ್ಲಿ ಸಾಹಿತ್ಯ ಇಸ್ಕೊಂಡಿರ್ತಾಳೆ. ಆಯಿ, ರಾಜೇಂದ್ರ ಪ್ರಸಾದ್, ಅರುಂಧತಿ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿರುವ ಸಮಯದಲ್ಲಿ ಇಲ್ಲಿ ಆಯಿ ಮುಂದೆ ಬಂದಿದೆ. ಆಯಿ, ಈ ಒಂದು ಫೋಟೋದಲ್ಲಿರೋರು ನೋಡಿದಿರಾ ನೀವು? ಈ ಫೋಟೋ ಬಗ್ಗೆ ನಿಮಗೆ ಗೊತ್ತಿದೆಯಾ? ನೋಡಿ ಈ ಫೋಟೋದಲ್ಲಿರೋರು ಯಾರು ಅಂತ ಇವ್ರು ಯಾರು ಅಂತ ಗೊತ್ತಾ? ಇವರೇ ಪ್ರಸನ್ನ ಮಾವ ಅಂತ ಹೇಳಿ ಸಾಹಿತ್ಯ ಹೇಳಿದಾಗ ಆಯಿ ದಿಗ್ಭ್ರಾಂತಿಗೆ ಒಳಗಾಗ್ಬಿಡ್ತಾರೆ. ದಿಗ್ಭ್ರಾಂತರಾಗ್ತಿದ್ದಾಗೆ ಫೋಟೋನ ಹಾಗೆ ತೂರ್ ಬಿಡ್ತಾರೆ. ತುಂಬ ಗಾಬರಿ ಆಗ್ತಿದ್ದಾರೆ, ಆವೇಶ ಪಟ್ಕೋತಿದ್ದಾರೆ. ಈ ಕಡೆ ಅರುಂಧತಿ ಅಂತೂ ಮುಗೀತು ನನ್ನ ಕತೆ ಅನ್ಕೋತಿದ್ದಾರೆ. ಇದನ್ನೆಲ್ಲ ನೋಡಿದ್ದೆ ಸಾಹಿತ್ಯ, ಅಯ್ಯೋ ಆಯಿಗೆ ಏನೋ ಗೊತ್ತಿದೆ ಅಂತ ಅನ್ಸುತ್ತೆ, ಈ ಫೋಟೋ ನೋಡಿದ ತಕ್ಷಣ ಗಾಬರಿ ಆಗ್ತಿದ್ದಾರೆ ಅಂದರೆ ಖಂಡಿತ ಪ್ರಸನ್ನ ಮಾವನ ಬಗ್ಗೆ ಏನೋ ಗೊತ್ತಿದೆ, ಈ ಹುಡುಗಿ ಬಗ್ಗೆ ಏನೋ ಗೊತ್ತಿರಬೇಕು ಅಂತ ಹೇಳಿ ಸಾಹಿತ್ಯ ಹೇಳ್ತಿದ್ದಾಗೆ ಆ ಕಡೆ ತುಂಬಾನೇ ಭಯ ಪಡ್ತಿದ್ದಾರೆ. ಆಗಿ ಏನು ಎಂತು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಇಲ್ಲಿ ವನುಜ ಎಲ್ಲರೂ ಕೂಡ. ಬಟ್ ಆಯಿ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. Because ಆ ಹುಡುಗಿ ನನ್ನ ಮಗಳು ಅಂತ ಗೊತ್ತು, ಪಕ್ಕ ಇರೋದು ನನ್ನ ಮಗ ಅನ್ನೋ ವಿಷಯನೂ ಕೂಡ ಗೊತ್ತು. ಅದೇ ಪ್ರಸನ್ನ ಅನ್ನೋ ಸತ್ಯ ಅನ್ನೋ ವಿಷಯವನ್ನ ಸಾಹಿತ್ಯ ಹೇಳಿದಾಗ ಇವನು ನನ್ನ ಮಗ ಅಲ್ವಾ, ಹಾಗಿದ್ರೆ ಪ್ರಸನ್ನ ನನ್ನ ಮಗನ ಅಂತ ಹೇಳಿ ಅವರು ಗಾಬರಿ ಆಗ್ತಿರೋದು. ಆದರೆ ಇಲ್ಲಿ ಅರುಂಧತಿ ಏನು ಮಾಡ್ಬೋದು? ಫೈನಲಿ ಇದು ಅರುಂಧತಿ ಅನ್ನೋ ಸತ್ಯವನ್ನೇನಾದರೂ ಇಲ್ಲಿ ಆಯಿ ಹೇಳಿಬಿಟ್ರೆ ಖಂಡಿತವಾಗ್ಲೂ ಕೂಡ ಕರ್ಣ ಸಾಹಿತ್ಯ ಇಡೀ ಮನೆಗೆ ಗೊತ್ತಾಗ್ಬಿಡತ್ತೆ, ಇಲ್ಲಿ ಅರುಂಧತಿ ಮತ್ತು ಪ್ರಸನ್ನ ಇಬ್ಬರು ಕೂಡ ಸೇರಿಕೊಂಡೇ ಪ್ಲಾನ್ ಮಾಡಿರೋದು ಅಂತ. ಫೈನಲಿ ಅರುಂಧತಿಯ ಕರಾಳತೆಯ ಕರಾಳ ಅಧ್ಯಾಯ ತೆರೆದುಕೊಳ್ತದ. ಅರುಂಧತಿಯ ರಿಯಲ್ ಫೀಸ್ ಎಲ್ಲರ ಮುಂದೆ ಕೂಡ ಹೊರಬೀಳೋ ಸಮಯ ಬಂದದ್ದಾಯಿತು. ಹಾಗಿದ್ರೆ ಇಲ್ಲಿ ಮಲತಾಯಿ ಅರುಂಧತಿಯ ನಿಜ ಮುಖ ದರ್ಶನವಾಗತ್ತ? ಕರ್ಣಗೆ ಸಾಹಿತ್ಯ ದರ್ಶನ ಮಾಡಿಸ್ತಾಳ. ಸಾಹಿತ್ಯ ಅರುಂಧತಿಗೆ ಆಟಕ್ಕೆ ಫುಲ್ ಸ್ಟಾಪ್ ಕೊಡ್ತಾಳ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.